ಮತ್ತೊಂದ್ ಕಡೆ ಬಗೆದಷ್ಟು ಬಯಲಾಗ್ತಾ ಇವೆ, ಕೆದಕಿದಷ್ಟು ಸಿಗ್ತಾ ಇವೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದಿನಕ್ಕೊಂದು ಸಾಕ್ಷ್ಯಗಳು ಖಾಕಿಗೆ ಲಭ್ಯವಾಗ್ತಾ ಇದೆ. ನಿನ್ನೆಯಷ್ಟೇ ಮೊಬೈಲ್ ರಹಸ್ಯವನ್ನ ಭೇದಿಸಿದ್ದ ಖಾಕಿ ಪಡೆ ಇದೀಗ ಆರೋಪಿಗಳು ಆಡಿದ್ದಂತ ಕಳ್ಳಾಟವನ್ನ ಬಯಲು ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬೋಣ.
ದರ್ಶನ್ ಮತ್ತು ಸಹಚರರ ಮತ್ತಷ್ಟು ಕಳ್ಳಾಟ ಬಯಲು. ವೆಬ್ ಆ್ಯಪ್ ಬಳಸಿ ಡಿ ಗ್ಯಾಂಗ್ನಿಂದ ಮಾತುಕತೆ. ಪ್ರಕರಣ ಮುಚ್ಚಿ ಹಾಕೋಕೆ ಯತ್ನಿಸಿದ್ರು. ತಮ್ಮ ಬಾಸ್ ಹೆಸರು ಬರದಂತೆ ಮಸಲತ್ತು ಮಾಡಿದ್ರು. ಆದ್ರೆ ಆರೋಪಿಗಳ ಎಲ್ಲ ಕಸರತ್ತುಗಳು ಖಾಕಿ ತನಿಖೆ ವೇಳೆ ಒಂದೊಂದಾಗಿ ಹೊರಬೀಳ್ತಿವೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನ ಬೆನ್ನು ಬಿದ್ದಿರೋ ಪೊಲೀಸರು ಇಂಚಿಂಚು ಮಾಹಿತಿ ಬಯಲಿಗೆಳೆಯುತ್ತಿದ್ದಾರೆ. ಖಾಕಿಗೆ ಕೆದಕಿದಷ್ಟು ಹೊಸ ಹೊಸ ವಿಚಾರಗಳು ಗೊತ್ತಾಗ್ತಿವೆ. ಖಾಕಿಗೆ ಸಿಕ್ಕಿರೋ ಸ್ಫೋಟಕ ಸತ್ಯದ ಬಗ್ಗೆ ತೋರಿಸ್ತೀವಿ ನೋಡಿ. ರೇಣುಕಾಸ್ವಾಮಿ ಕೊಲೆ ಕೇಸ ಮುಚ್ಚಿ ಹಾಕುವುದಕ್ಕೆ ದರ್ಶನ್ ಮತ್ತು ಸಹಚರರು ಮಸಲತ್ತು ಮಾಡಿದ್ರು. ಖಾಕಿಗೆ ಸಾಕ್ಷ್ಯ ಸಿಗಬಾರದೆಂದು ವೆಬ್ ಆಪ್ ಮೂಲಕ ಮಾತುಕತೆ ನಡೆಸಿದ್ರು. ಕೊಲೆ ಬಗ್ಗೆ ಮಾತನಾಡಿದ ನಂತರ ಎಲ್ಲಾ ಡಾಟಾಗಳನ್ನ ಡಿಲೀಟ್ ಮಾಡಿದ್ರು. ಆದ್ರೆ ಪೊಲೀಸರ ತನಿಖೆಯ ವೇಳೆ ಕಿಡಿಗೇಡಿಗಳ ಕಳ್ಳಾಟ ಬಯಲಾಗಿದೆ. ಪ್ರಕರಣ ಭೇದಿಸುವುದಕ್ಕೆ ಸಿದ್ಧವಾಗಿರೋ ಪೊಲೀಸರು ಹತ್ಯೆ ಆರೋಪಿಗಳ ಜನ್ಮ ಜಾಲಾಡೋದಕ್ಕೆ ಸಜ್ಜಾಗಿದ್ದಾರೆ. ಮಹತ್ವದ ಸಾಕ್ಷಿಗಳಿಗಾಗಿ ಆರೋಪಿಗಳ ಹೆಸರಲ್ಲಿ ಹೊಸ ಸಿಮ್ ಕಾರ್ಡ್ ಖರೀದಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸಿಮ್ ಖರೀದಿ ಮಾಡೋ ಬಗ್ಗೆ ಈಗಾಗಲೇ ನ್ಯಾಯಾಲಯದಿಂದ ಅನುಮತಿಯನ್ನು ಪಡೆದಿದ್ದಾರೆ. ಬಳಿಕ ಸರ್ವಿಸ್ ಪ್ರೊವೈಡರ್ ಮೂಲಕ ಸಿಮ್ಗಳನ್ನ ಆಕ್ಟಿವ್ ಮಾಡ್ತಾರೆ. ಇದರಿಂದ ಮೊಬೈಲ್ ಡಾಟಾ ಮತ್ತು ಆರೋಪಿಗಳ ಫೋನ್ ಕಾಲ್ ಮಾಹಿತಿ ರಿಟ್ರೀವ್ ಮಾಡಲಾಗುತ್ತೆ. ಯಾರಿಗೆ ಕರೆ ಮಾಡಿದ್ರು, ಏನೇನ್ ಡಿಲೀಟ್ ಮಾಡಿದ್ರು ಅನ್ನೋದು ರಿಟ್ರೀವ್ನಲ್ಲಿ ಬಯಲಾಗಲಿದೆ. ಇನ್ನು ನಾಲ್ವರು ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಡೋದಕ್ಕೆ ಪೊಲೀಸರು ಸಿದ್ಧತೆ ನಡೆಸಿದ್ದಾರೆ. ದರ್ಶನ್, ಧನ್ರಾಜ್, ವಿನಯ್, ಪ್ರದೋಷ್ ಮೊಬೈಲ್ ಮಾಹಿತಿ ಕಲೆ ಹಾಕಲಿದ್ದಾರೆ. ಈಗಾಗಲೇ ಆರೋಪಿಗಳ ಮೊಬೈಲ್ ಜಪ್ತಿ ಮಾಡಿದ್ದು, ಪಂಚರ ಸಮಕ್ಷಮದಲ್ಲಿ ಮೊಬೈಲ್ ಸೀಸ್ ಮಾಡಿದ್ದಾರೆ. ಕೋರ್ಟ್ ಕೂಡ ಅನುಮತಿ ಕೊಟ್ಟಿದ್ದು, ಫೋನ್ನಲ್ಲಿ ಮಾತನಾಡಿರೋ ಮಾಹಿತಿ ಹಾಗೂ ಚಾಟಿಂಗ್ ಸೇರಿ ಮಹತ್ವದ ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಲಿದ್ದಾರೆ. ನಿನ್ನೆಯಷ್ಟೇ ಮೊಬೈಲ್ ರಹಸ್ಯ ಭೇದಿಸಿದ್ದ ಖಾಕಿ ಇವತ್ತು ಆರೋಪಿಗಳ ಮೊಬೈಲ್ ಡಾಟಾದ ಬೆನ್ನು ಬಿದ್ದಿದೆ. ಆರೋಪಿಗಳು ಯಾರ್ಯಾರ ಜೊತೆಗೆ ಏನೇನು ಮಾತಾಡಿದ್ರು ಅನ್ನೋದು ಮೊಬೈಲ್ ರಿಟ್ರೀವ್ನಲ್ಲೇ ಹೊರಬೀಳಲಿದೆ. Jagadish, T V nine, Bengaluru.